ಕರ್ನಾಟಕ ರಾಜ್ಯದ ಪಿ ಯು ಸಿ ಹಾಗೆ ಪದವಿ ಪಾಸಾದ ಅಭ್ಯರ್ಥಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸು ಸದ್ಯದಲ್ಲೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಏನಂದರೆ ಕರ್ನಾಟಕ ರಾಜ್ಯದ ಅಡಿನಲ್ಲಿರುವಂತಹ ಎಲ್ಲ ಇಲಾಖೆಗಳಿಗೆ ಒಂದು ನೇಮಕಾತಿ ಮಾಡುವಂತಹ ಒಂದು ಪರೀಕ್ಷಾ ಪ್ರಾಧಿಕಾರ ನಿಮಗೆ ಗೊತ್ತಿರುವಂತೆ. ಸೊ ಈ ಒಂದು ಪ್ರಾಧಿಕಾರಕ್ಕೆ ಕಳೆದ ನವೆಂಬರ್ ಹಾಗೇನೆ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಬರೋಬ್ಬರಿ ಮೂರ್ನಾಲ್ಕು ಇಲಾಖೆಗಳು F D A, S D A ಹಾಗೆಯೇ ಜೆ ಇ, ಎ ಇ ಹಾಗೆಯೇ ಇತರೆ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಡ್ಬೇಕು ಅಂತ ಹೇಳಿ ಪ್ರಸ್ತಾವನೆ ಪ್ರಪೋಸಲನ್ನು ಕಳಿಸಿದವೆ. ಅದು ಯಾವ್ಯಾವ ಇಲಾಖೆ ಹಾಗೆಯೇ ಯಾವ್ಯಾವ ಹುದ್ದೆಗೆ ಹಾಗೆಯೇ ಎಚ್ ಕೆ ವೃಂದದ ಹುದ್ದೆಗಳೆಷ್ಟು, ಆರ್ ಪಿ ಸಿ ವೃಂದದ ಹುದ್ದೆಗಳೆಷ್ಟು ಅಂತ ನಾನೀಗ ತಿಳಿಸ್ಕೊಡ್ತೀನಿ. ಆದ್ದರಿಂದ ಇದೊಂದು ನಿಮಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಒಟ್ಟು ಎಷ್ಟು ಹುದ್ದೆಗಳಿದ್ದಾವೆ ಅಂತಲೂ ಸಹ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ನಾನು ಸರ್ಕಾರಿ ಉದ್ಯೋಗನೇ ಪಡಿಬೇಕು, ಅದರಲ್ಲೂ ಸಹ F D A, S D A, A E, J E ಹುದ್ದೆಗಳನ್ನ ಪಡಿಬೇಕು ಅಂದ್ಕೊಂಡಿದ್ರೆ, ನಾನು ರಾಜ್ಯ ಸರ್ಕಾರಕ್ಕೆ ಸೇವೆ ಸಲ್ಲಿಸಬೇಕು, ಸರ್ಕಾರಿ ಸಂಬಳನೇ ತಗೋಬೇಕು ನಾನು ಅಂತ ಏನಾದರೂ ನೀವು ಈಗಾಗಲೇ ಓದ್ತಿರೋರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಥವಾ ಪಿ ಯು ಸಿ ಡಿಗ್ರಿ ಹಾಗೆಯೇ ಡಿಪ್ಲೊಮೊ ಮತ್ತು ಬಿ ಇ ಪಾಸ್ ಆದವ್ರು ಏನಾದರೂ ಓದ್ತಿದ್ರೆ ನಿಮಗೆ ಗುಡ್ ನ್ಯೂಸು. ಇನ್ ಕೇಸ್ ಇನ್ನೂ ಓದಕ್ಕೆ ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ನಾನೀಗ ತಿಳಿಸ್ಕೊಡುವಂತಹ ಹುದ್ದೆಗಳು ಯಾವ್ಯಾವು ಅಂತ ತಿಳ್ಕೊಂಡು ನಂತರ ಆ ಹುದ್ದೆಗಳಿಗೆ ಓದೋಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ಸದ್ಯದಲ್ಲೇ ಈ ಹುದ್ದೆಗಳಿಗೆ ಒಂದು ನೇಮಕಾತಿ ಅಧಿಸೂಚನೆ ಬಿಡುಗಡೆಯಾಗುವ ಸಾಧ್ಯತೆಗಳಿದ್ದಾವೆ. ಸೊ ಹಾಗಿದ್ರೆ ಬನ್ನಿ ಯಾವ್ಯಾವ ಇಲಾಖೆ ಹುದ್ದೆಗಳು ಯಾವ್ಯಾವ ಹುದ್ದೆಗಳು ಅಂತೇಳಿ ನೋಡೋಣ. ಸೊ ಮೊದಲಿಗೆ ನಾನು ಓವರ್ ಆಲ್ ಆಗಿ ಹೇಳ್ಬಿಡ್ತೀನಿ. ಕಾರ್ಮಿಕ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಈ ಒಂದು ಇಲಾಖೆಗಳಲ್ಲಿ F D A, S D A ಹಾಗೆಯೇ tourism extension officer, tourist officer ಹಾಗೆಯೇ junior engineer, assistant engineer, tourist promoter ಹಾಗೆಯೇ S D A, senior tourist promoter, ಇಷ್ಟು ಹುದ್ದೆಗಳಿಗೆ ಒಂದು ರಿಕ್ರೂಟ್ಮೆಂಟ್ ಪ್ರಪೋಸಲನ್ನು ಈ ಎಲ್ಲ ಇಲಾಖೆಗಳು ಕೆ ಪಿ ಎಸ್ ಸಿಗೆ ಪ್ರಪೋಸಲ್ನ ಕಳಿಸಿರುವಂಥದ್ದು. ಯಾಕೆ ಅಂತಂದರೆ ನೇಮಕಾತಿ ಮಾಡಿಕೊಡಿ ಸದ್ಯದಲ್ಲಿ ಅಂತೇಳಿ. ಸೊ ಕರ್ನಾಟಕ ಸರ್ಕಾರ ಸದ್ಯದಲ್ಲೇ ಹಲವಾರು ಎಲ್ಲ ಇಲಾಖೆಗಳ ಹುದ್ದೆಗಳನ್ನ ನಾವು ಹಂತ ಹಂತವಾಗಿ ಬೇಗ ಭರ್ತಿ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈವನ್ ಶಿಕ್ಷಕರ ಹುದ್ದೆಗಳನ್ನು ಸಹ ನೇಮಕಾತಿ ಮಾಡ್ತೀವಿ ನಾವು ನೆಕ್ಸ್ಟು ಅಕಾಡೆಮಿಕ್ ಇಯರ್ ಒಳಗಡೆ ಬೇಕಾದಂತಹ ಹಲವಾರು ಹುದ್ದೆಗಳನ್ನು, ಶಿಕ್ಷಕ ಹುದ್ದೆಗಳನ್ನು ಒಂದ್ಸರಿ ಮೂರು ಸಾವಿರದ ಆರುನೂರು, ಒಂದ್ಸರಿ ಒಂದ್ಸರಿ ಹದಿನೆಂಟು ಸಾವಿರ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಾರೆ. ಅವೆಲ್ಲನೂ ತಲೆಕೆಡ್ಸ್ಕೊಬಿಟ್ಟು ನಮ್ಮ ಟೀಚರ್ ಈ ಶಹ ಈ ಸರ್ಕಾರಿ ಶಿಕ್ಷಕ ಹುದ್ದೆಗಳಿಗೆ ಅರ್ಹತೆ ಇರೋರಂತೂ ಅದರಲ್ಲೂ ಸಹ ಇನ್ನೇನೋ ಏಜ್ ಬಾರ್ ಆಗ್ಬಿಡುತ್ತೆ ನಮಗೆ, ಶಿಕ್ಷಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಇರುವಂತಹ ವಯಸ್ಸಿನ ಅರ್ಹತೆ ಮೀರೋಗುತ್ತೆ, ದಾಟ್ಬಿಡ್ತೀವಿ ನಾವು ಅಂತ ಆ ಒಂದು ಹಂತದಲ್ಲಿರೋರಂತೂ ಎಷ್ಟು ತಲೆ ಕೆಡ್ಸ್ಕೊಂಡಿದ್ದಾರೆ ಅಂತಂದರೆ ಹೇಳಕ್ಕೆ ಸಾಧ್ಯ ಇಲ್ಲ. ಯಾವಾಗ ಬಿಡುಗಡೆ ಮಾಡ್ತಾರ, ಬಿಡುಗಡೆ ಅವರು ನೇಮಕಾತಿ ಮಾಡ್ತಾರೋ ಬಿಡ್ತಾರೋ ಬೇಗನೆ, ಆದರೆ ನೇಮಕಾತಿ ಅಧಿಸೂಚನೆ ಹೊರಡಿಸ್ಬಿಟ್ಟು ಅಪ್ಲಿಕೇಶನ್ ಒಂದು ತಗೋಬಿಟ್ರೆ ಸಾಕು, ನಾವು ಗೆದ್ದೋಗ್ತೀವಿ. ಅಪ್ಲಿಕೇಶನ್ ತಗೊಂಡು ಆಮೇಲೆ ಪರೀಕ್ಷೆ ಯಾವಾಗ್ಲಾರು ಕರೀಲಿ, ಜಸ್ಟು ಅಪ್ಲಿಕೇಶನ್ ಹಾಕೋದಕ್ಕೆ ನಮ್ಗೆ ಏಜ್ ಬಾರ್ ಆಗಬಾರ್ದು, ಅಷ್ಟರೊಳಗಡೆ ಅಪ್ಲಿಕೇಶನ್ ಆಗ್ಬಿಟ್ಟ ಆಗ್ಬಿಡೋಣ ಅಂತೇಳಿ ನೇಮಕಾತಿ ಅಧಿಸೂಚನೆ ಬಿಡುಗಡೆ ಮಾಡಲಿ ಅಂತ ತುದಿಗಾಲ್ನಲ್ಲಿ ಕಾಯ್ತಾ ಇದ್ದಾರೆ. ಸೊ ಈಗ ವಿಷಯಕ್ಕೆ ಬರ್ತೀನಿ, ಈ ಹುದ್ದೆಗಳು ಯಾವ್ಯಾವುದು ಅಂತ ಹೇಳಿ, ಎಷ್ಟೆಷ್ಟು ಹುದ್ದೆಗಳು ಅಂತೇಳಿ ನೋಡಿ. ಟೋಟಲ್ ಈ ಎಲ್ಲ ಇಲಾಖೆಗಳಲ್ಲಿ ಎಫ್ ಡಿ ಎ ಹುದ್ದೆಗಳು ಬಂದು ಹದಿನೈದಿದೆ, ಎಸ್ ಡಿ ಎ ಹುದ್ದೆಗಳು ಬಂದು ಇಪ್ಪತ್ತೇಳಿದೆ. ಈ ಟೂರಿಸಂ ಎಕ್ಸ್ಟೆನ್ಷನ್ ಆಫೀಸರ್ ಹಾಗೆ ಟೂರಿಸ್ಟ್ ಆಫೀಸರು ಆರು ಹುದ್ದೆಗಳಿದೆ. ಜೂನಿಯರ್ ಇಂಜಿನಿಯರ್ ಹುದ್ದೆಗಳು, ಇದು ಇದಕ್ಕೆ ಡಿಪ್ಲೊಮೊ ಆಗಿದ್ರು ಅರ್ಜಿ ಸಲ್ಲಿಸ್ಬೋದು, ಹತ್ತು ಹುದ್ದೆಗಳಿದೆ. ಎ ಇ ಬಿ ಎ ಆಗಿರೋರು ಮತ್ತು ಬಿ ಎ ಮೇಲ್ಪಟ್ಟ ಅರ್ಹತೆ ಇರೋರು ಆ ಒಂದು ಇದರಲ್ಲಿ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟಲ್ಲಿ ಆರು ಹುದ್ದೆಗಳಿದೆ. ಟೂರಿಸ್ಟ್ ಪ್ರಮೋಟರ್ ಹುದ್ದೆಗಳು ಎಸ್ ಡಿ ಎ ಅದೆರಡು ಹುದ್ದೆಗಳು ಸೇರಿ ಆರು, F D A senior tourist promoter ಸೇರಿ ಆರು ಹುದ್ದೆಗಳಿದೆ. ಸೊ ಇಲಾಖೆವಾರು ಹುದ್ದೆಗಳು ಯಾವ್ಯಾವುದು ಎಷ್ಟೆಷ್ಟು ಅಂತ ಹೇಳ್ತೀನಿ. ಎಚ್ ಕೆ ಎಷ್ಟು, ಆರ್ ಪಿ ಸಿ ಹುದ್ದೆಗಳೆಷ್ಟು ಅಂತೇಳಿ. ಸೊ ಇಷ್ಟು ಹುದ್ದೆಗಳಿಗೆ ಮೊದಲು ತಿಳ್ಕೊಂಡ್ರಲ್ಲ ನೀವು. ಸೊ ಇವಾಗ ಯಾವ್ಯಾವ ಒಂದು ಇಲಾಖೆ ಹುದ್ದೆಗಳು ಎಷ್ಟು ಪ್ರಪೋಸಲ್ ಕಳಿಸಿರೋದು ಅಂತ. ಫಸ್ಟು ಲೇಬರ್ ಡಿಪಾರ್ಟ್ಮೆಂಟ್ ಹುದ್ದೆಗಳು, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಹುದ್ದೆ ಅಂದರೆ ದ್ವಿತೀಯ ದರ್ಜೆ ಸಹಾಯಕ, ಪಿ ಯು ಸಿ ಪಾಸಾದವರು ಅರ್ಜಿ ಸಲ್ಲಿಸ್ಬೋದು. ಎಚ್ ಕೆ ಹುದ್ದೆಗಳು ನಾಲ್ಕಿದೆ, ಆರ್ ಪಿ ಸಿ ಹುದ್ದೆಗಳು ಹದಿನೇಳಿದೆ. ಈ ಹುದ್ದೆಗಳಿಗೆ ಡಿಸೆಂಬರ್ನಲ್ಲಿ, ಕಳೆದ ಡಿಸೆಂಬರ್ನಲ್ಲಿ ಪ್ರಪೋಸಲ್ನ ಕಳಿಸಿರುವಂಥದ್ದು. ಇನ್ನು ಲೇಬರ್ ಡಿಪಾರ್ಟ್ಮೆಂಟಲ್ಲೇ ಎಫ್ ಡಿ ಎ ಫಸ್ಟ್ ಡಿಗ್ ಪ್ರಥಮ ದರ್ಜೆ ಸಹಾಯಕ, ಡಿಗ್ರಿ, ಯಾವುದೇ ಡಿಗ್ರಿ ಪಾಸಾದವರು ಅರ್ಜಿ ಸಲ್ಲಿಸಬಹುದಾದ ಹುದ್ದೆಗಳಿದು. ಆರ್ ಪಿ ಸಿ ಹನ್ನೊಂದು, ಎಚ್ ಕೆ ನಾಲ್ಕು, ಇದಕ್ಕೂ ಡಿಸೆಂಬರ್ನಲ್ಲೇ ಪ್ರಪೋಸಲ್ ಆಗಿರೋದು. ಸೊ ಟೂರಿಸಂ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಟೂರಿಸಂ ಎಕ್ಸ್ಟೆನ್ಷನ್ ಆಫೀಸರ್ ಹಾಗೆಯೇ ಟೂರಿಸ್ಟ್ ಆಫೀಸರ್ ಅಂತ ಹೇಳಿ ಆರ್ ಪಿ ಸಿ ವೃಂದದ ಹುದ್ದೆಗಳು ಆರಿದಾವೆ. So next junior public works department ಲೋಕೋಪಯೋಗಿ ಇಲಾಖೆಯ ಸರ್ವಿಸ್ ಬಿ ಹುದ್ದೆಗಳು, ಜೂನಿಯರ್ ಇಂಜಿನಿಯರ್ ಹುದ್ದೆಗಳು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಎಚ್ ಕೆ ಹುದ್ದೆಗಳು ಒಂದು, ಹಾಗೆಯೇ ಜೂನಿಯರ್ ಇಂಜಿನಿಯರ್ ಎಲೆಕ್ಟ್ರಿಕಲ್ ಒಂಬತ್ತು ಹುದ್ದೆಗಳು ಆರ್ ಪಿ ಸಿ ವೃಂದದ ಹುದ್ದೆಗಳಿದ್ದಾವೆ. ನೆಕ್ಸ್ಟ್ ಪಬ್ಲಿಕ್ ವರ್ಕ್ಸ್ ಡಿಪಾರ್ಟ್ಮೆಂಟಲ್ಲೇ assistant engineer grade one electrical department H K ವೃಂದದ ಹುದ್ದೆಗಳು ಒಂದು, ಆರ್ ಪಿ ಸಿ ವೃಂದದ ಹುದ್ದೆಗಳು ಬಿ ಗ್ರೂಪು ಐದು ಹುದ್ದೆಗಳಿದ್ದಾವೆ. ಪಬ್ಲಿಕ್ ವರ್ಕ್ಸ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಗ್ರೇಡ್ ಒನ್ ಹುದ್ದೆಗಳು ಐದಿರೋದು, ಗ್ರೂಪ್ ಬಿ ಹುದ್ದೆಗಳು. ಸೊ ಮೊದಲು ಹೇಳಿದ್ದೆಲ್ಲ ನಾನು ಗ್ರೂಪ್ ಸಿ ಹುದ್ದೆಗಳು, ಇವೆರಡು ಅಸಿಸ್ಟೆಂಟ್ ಇಂಜಿನಿಯರ್ ಹುದ್ದೆಗಳು ಆರ್ ಪಿ ಸಿ ಮತ್ತು ಎಚ್ ಕೆ ವೃಂದದ್ದು ಗ್ರೂಪ್ ಬಿ ಹುದ್ದೆಗಳು. ಸೊ ನೆಕ್ಸ್ಟು ಟೂರಿಸ್ಟ್ ಪ್ರಮೋಟರ್ cum second division assistant ಅಂತ ಹೇಳಿ ಈ ಹುದ್ದೆಗಳು ಆರ್ ಪಿ ಸಿ ವೃಂದದ ಹುದ್ದೆಗಳು ಆರು ಹುದ್ದೆಗಳಿದ್ದಾವೆ. ಇದು ಗ್ರೂಪ್ ಸಿ ಹುದ್ದೆಗಳು. ಹಾಗೆಯೇ ಟೂರಿಸಂ ಡಿಪಾರ್ಟ್ಮೆಂಟ್ನಲ್ಲೇ senior tourist promoter cum first division assistant ಅಂತ ಹೇಳಿ ಈ ಹುದ್ದೆಗಳು ಆರು ಹುದ್ದೆಗಳಿದ್ದಾವೆ. ಗ್ರೂಪ್ ಸಿ ಹುದ್ದೆಗಳು, ಆರ್ ಪಿ ಸಿ ವೃಂದದ ಹುದ್ದೆಗಳು. ಸೊ ಈ ಹುದ್ದೆಗಳಿಗೆ, ಇಷ್ಟು ಹುದ್ದೆಗಳಿಗೆ, ನಾನು ಈಗ ಹೇಳಿದ ಇಷ್ಟು ಹುದ್ದೆಗಳಿಗೆ ಕಳೆದ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಪ್ರಪೋಸಲ್ಲು ಕೆ ಪಿ ಎಸ್ ಸಿಗೆ ರವಾನೆಯಾಗಿರೋದು. ಈ ಹುದ್ದೆಗಳಿಗೆ ಏನಾದರೂ ಕರ್ನಾಟಕ ಸರ್ಕಾರದವರು ಏನು ಸಚಿವರುಗಳು ಹಾಗೆಯೇ ಅಧಿವೇಶನದಲ್ಲಿ ವಿಧಾನಸಭೆಯಲ್ಲಿ ಅಧಿವೇಶನ ನಡೆದಾಗ ನಾವು ಹಂತ ಹಂತವಾಗಿ ಬೇಗ ರಿಕ್ರೂಟ್ಮೆಂಟ್ ಮಾಡ್ತೀವಿ ಎಲ್ಲ ಹುದ್ದೆಗಳನ್ನು ಅಂತೇಳಿ ಭಾಷಣ ಬಿಗ್ದಿದ್ದಾರೆ ನಮ್ಮ ಸಿ ಎಮ್ರವರು, ಡಿ ಸಿ ಎಮ್ರವರು, ಹಾಗೆಯೇ ಸಂಬಂಧಿಸಿದ ಇಲಾಖೆನವರೆಲ್ಲ. ನಿಜವಾಗ್ಲೂ ಅವರು ಏನಾದರೂ ನಮ್ಮ ಪ್ರಜೆಗಳ ಬಗ್ಗೆ ಕಾಳಜಿ ಇದ್ದರೆ ಬೇಗ ಅಧಿಸೂಚನೆ ಹೊರಡಿಸಿ ಯಾರು ಸರ್ಕಾರಿ ಹುದ್ದೆಗೆ ಸೇರಬೇಕು ಅಂದ್ಕೊಂಡಿದ್ದಾರೋ ಅವ್ರಿಗೆಲ್ಲ ಒಳ್ಳೇದಾಗಲಿ, ಬೇಗ ಒಂದು ಗುಡ್ ನ್ಯೂಸನ್ನು ಕೊಡಲಿ ಅಂತ ನಾನು Namma Gurukula ಚಾನೆಲ್ ವತಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.